ಹುಟ್ಟಿದಾಗ ಅಳುತ್ತಾ ಜಗಕ್ಕೆ ಬಂದೆ. ಆಗ ತಾಯಿ ಮಡಿಲು ಪ್ರಪಂಚವಾಗಿತ್ತು, ಅವಳ ಎದೆ ಹಾಲು ಅಮೃತವಾಗಿತ್ತು. ಮೊದಲ ತೊದಲ ನಿನ್ನ ಮಾತು ಅಮ್ಮ ಅಂತ ಇತ್ತು. ನಿನ್ನ ಕಣ್ಣ ಹನಿ ಒಂದು ಜಾರಿ ಬೀಳೋ ಮುನ್ನ ಕಣ್ಣೀರು ಒರೆಸಲು ಹಡೆದವಳ ಕೈ ಮುಂದೆ ಬರುತ್ತಿತ್ತು. ಸ್ವರ್ಗದ ವೈಭವಕ್ಕಿಂತ ಮಿಗಿಲು ತಾಯಿ ಮಡಿಲಿನಲ್ಲಿನ ಆ ನಿದ್ರೆಯು ಸುಖ ನೀಡುತ್ತಿತ್ತು. ತಾಯಿ ಬಗ್ಗೆ ಬರೆದು ಹಾಡಿ ಹೊಗಳಲು ಪದಗಳು ಸಾಲದು. ತಂದೆ ಪ್ರೀತಿಯ ಬಗ್ಗೆ ಹೇಳಲು ಈ ಜನ್ಮ ಸಾಕಾಗದು. ತಂದೆ ಕುಡುಕನೇ ಆಗಿರಲಿ, ತಂದೆ ಕೋಪಿಷ್ಟನೇ ಆಗಿರಲಿ, ಅಥವಾ ತಂದೆ ಬಡವನೇ ಆಗಿರಲಿ, ತಂದೆ ತಂದೆಯಾಗಿರುತ್ತಾನೆ. ತಂದೆಯ ಸ್ಥಾನ ಯಾರು ತುಂಬಲಾರರು. ಇದ್ದಾಗ ತಂದೆಯನ್ನು ಆದಷ್ಟು ಪ್ರೀತಿಯಿಂದ ನೋಡ್ಕೋಬೇಕು. ಆತ ಸತ್ತ ಮೇಲೆ ಆತನ ಹೆಸರಲ್ಲಿ ಅದೆಷ್ಟೇ ಪೂಜೆ ಪುನಸ್ಕಾರ ದಾನ ಧರ್ಮ ಮಾಡಿದರೂ ಎಲ್ಲವೂ ವ್ಯರ್ಥ. ತಂದೆ ಹೇಗೆ ಇರಲಿ, ಆತ ಮನೆಯ ಯಜಮಾನ. ಆತನನ್ನು ಗೌರವ ಹಾಗೂ ಪ್ರೀತಿಯಿಂದ ಕಾಣುವಂಥ ಸಂಸ್ಕಾರ ಹಾಗೂ ಕರ್ತವ್ಯ ಮಕ್ಕಳದಾಗಿರುತ್ತದೆ. ತಂದೆ ತಾಯಿ ದೇವರು, ಅವರನ್ನು ಪೂಜಿಸದಿದ್ದರೂ ಪರವಾಗಿಲ್ಲ, ವಯಸ್ಸಾದ ಮೇಲೆ ಪ್ರೀತಿಯಿಂದ ನೋಡಿಕೋ ಕಂದ. ಯಾವ ತೀರ್ಥಕ್ಷೇತ್ರದ ಯಾತ್ರೆಯೂ ಮಾಡದಿದ್ದರೂ ಆ ಪರಮಾತ್ಮ ನಿನ್ನನ್ನು ಆಶೀರ್ವದಿಸುತ್ತಾನೆ. ಇದು ನನ್ನ ಮಾತಲ್ಲ, ಸಾಧು ಸಂತರ ವಾಣಿಯು. ನಮಸ್ಕಾರ ಹಾಗೂ ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.